नमस्कार अम ತುಂಬಾ ಖುಷಿ ಆಗ್ತಾ ಇದೆ ಎಲ್ಲರಿಗೂ ಇವತ್ತು ನಮ್ಮ ಟ್ರೈಲರ್ ಲಾಂಚ್ ಗೆ ಬಂದಿದ್ದಕ್ಕೆ ಫಸ್ಟ್ಲಿ ಥ್ಯಾಂಕ್ ಯು ಅಶ್ವಿನಿ ಮ್ಯಾಮ್ ಫಾರ್ ビーಂಗ್ ಹಿಯರ್ ಟುಡೇ ಅಶ್ವಿನಿ ಮ್ಯಾಮ್ ಹಸ್ ಜರ್ನಿಡ್ ವಿತ್ us ಫ್ರಮ್ ದಿ ಬಿಗಿನಿಂಗ್ ಅಂಡ್ ಫೈನಲಿ ನಮ್ಮ ಟ್ರೈಲರ್ ಲಾಂಚ್ ಗೆ ಕೂಡ ಬಂದಿದ್ದಾರೆ her unending support uh, and love for the team um, uh, means a lot to us uh, so thank you ma'am ಆಲ್ಸೋ ಟು ಆಲ್ ನಮ್ಮ ಮೀಡಿಯಾ ಟೀಮ್ ಮತ್ತು ನಮ್ಮ ಟೆಕ್ನಿಕಲ್ ಟೀಮ್ ಇವತ್ತು ಬಂದಿದ್ದಕ್ಕೆ ತುಂಬ ಧನ್ಯವಾದಗಳು ಸೊ ಅಫ್ಕೋರ್ಸ್ ಅನ್ಲಾಕ್ ರಾಗುವ ನಮ್ಮ ಸಿನಿಮಾ ಅನ್ಲಾಕ್ ರಾಗುವ ಫೆಬ್ ಸೆವೆನ್ಗೆ ರಿಲೀಸ್ ಆಗ್ತಾ ಇದೆ ವೀ ಹವ್ ಪುಟ್ ಅ ಲಾಟ್ ಆಫ್ ಎಫರ್ಟ್ ಇನ್ ಟು ಮೇಕಿಂಗ್ ದಿಸ್ ಫಿಲ್ಮ್ ಆ್ಯಂಡ್ ಫೈನಲಿ ರಿಲೀಸ್ ಆಗ್ತಾಯಿದೆ ಸೊ ತುಂಬ ಖುಷಿ ಆಗ್ತಾ ಇದೆ ಯಾಕೆಂದರೆ ಫೆಬ್ ಸೆ ಸೆವೆಂತ್ಗೆ ಅನ್ಲಾಕ್ ರಾಗ ರಿಲೀಸ್ ಆಗ್ತಾ ಇದೆ ಅಂಡ್ ಫೆಫ್ ಫೋರ್ಟೀನ್ಗೆ ನನ್ನ ಇನ್ನೊಂದು ಕನ್ನಡ ಸಿನಿಮಾ ಬು ನಮ್ಮ ಗಗ್ನಂ ಕೂಡ ರಿಲೀಸ್ ಆಗ್ತಾಯಿದೆ ಇದೆ ಎನ್ ಆಕ್ಟ್ ಐ ಥಿಂಕ್ ದಟ್ಸ್ ಎ ಹ್ಯೂಜ್ ಹ್ಯೂಜ್ ಬ್ಲೆಸಿಂಗ್ ಆಲ್ಸೋ ನಮ್ಮ ಥೀಮ್ ಬಗ್ಗೆ ಹೇಳಬೇಕಂದ್ರೆ ದೀಪಕ್ ಸರ್ ನೇಟೆಡ್ ದಿಸ್ ಫಿಲಮ್ ಟು ಮಿ ಟೂ ಇಯರ್ಸ್ ಅಗೋ ನನಗೆ ಆ್ಯಕ್ಚುಲಿ ನಿಜ ಹೇಳಬೇಕಂದ್ರೆ ಸಾಧು ಸರ್ ಪೋರ್ಷನ್ಸ್ ನನ್ನ ಪೋರ್ಷನ್ಸ್ಗಿಂತ ಜಾಸ್ತಿ ಸಾಧು ಸರ್ ಪೋರ್ಷನ್ಸ್ ಕೇಳ್ಕೊಂಡು ಐ ವಾಸ್ ಲೈಕ್ ನಾನು ಈ ಸಿನಿಮಾ ಮಾಡ್ತೀನಿ ಅಂತ ಬಿಕಾಸ್ ಸರ್ ಪೋರ್ಷನ್ಸ್ ಜಸ್ಟ್ ಚೆನ್ನಾಗಿ ಸತ್ಯ ಸರ್ ಬ ಬರ್ತಿದ್ದಾರಂತೆ ಐ ಟ್ರೂಲಿ ಟ್ರೂಲಿ ಫೆಲ್ ಇನ್ ಲವ್ ವಿತ್ ಸಾಧು ಸರ್ ಪೋರ್ಷನ್ಸ್ ಆ್ಯಂಡ್ ಐ ಐ ನಗ್ ಥಿಂಕ್ ನಗ್ನಕ್ ನಗ್ನಕು ಐ ವಾಸ್ ಲೈಕ್ ಸರ್ ನನಗೆ ಈ ಸಿನಿಮಾ ಮಾಡಲೇಬೇಕು ಆ್ಯಂಡ್ ಐ ಇಮಿಡಿಯೇಟ್ಲಿ ಸರ್ ಅ ಎಸ್ ಐ ಡೆಂಟ್ ಈವನ್ ಟೇಕ್ ಟೈಮ್ ಸರ್ ನಾನು ಈ ಸಿನಿಮಾ ಮಾಡ್ತೀನಿ ಅಂತ ಆ್ಯಂಡ್ ಆಫ್ ಆಫ್ಕೋರ್ಸ್ ಬಿನ್ ಅ ಜರ್ನಿ ಎವರ್ ಸಿನ್ಸ್ ಆ್ಯಂಡ್ ಆಫ್ಕೋರ್ಸ್ ವಿಜುವಲ್ಸ್ ನೋಡುವಾಗ ನಿಮ್ಗೆ ಗೊತ್ತಾಗುತ್ತೆ ದ್ಯಾಟ್ ಯು ನೋ ಇಟ್ ಈಸ್ ಟೆಕ್ನಿಕಲಿ ಅ ವೆರಿ ಸೌಂಡ್ ಫಿಲ್ಮ್ ನಾವು ಆ್ಯಕ್ಚುಲಿ ಚಿತ್ರದುರ್ಗನಲ್ಲಿ ನಾವು ಶೂಟ್ ಮಾಡಿದ್ವಿ ಈ ಸಾಂಗ್ ಕೂಡ ರಾಘವ ರಾಘವ ಸಾಂಗ್ ಆ ಬಿಸಿಲಲ್ಲಿ ವಿ ಶಾಟ್ ಫಾರ್ ಸೋ ಮೆನಿ ಅವರ್ಸ್ ಆ್ಯಂಡ್ ಐ ಥಿಂಕ್ ದ ಟೀಮ್ ರಿಕ್ವೈರ್ಸ್ ಅ ಹ್ಯೂಜ್ ರೌಂಡ್ ಆಫ್ ದ ಪ್ಲಾಸ್ ಯಾಕಂದರೆ ಆ ಬಿಸಿಲಲ್ಲಿ ಶೂಟ್ ಮಾಡೋದು ಇಸ್ ನಾಟ್ ಈಸಿ ನಾಟ್ ಜಸ್ಟ್ ಮಿಲ್ ಇನ್ ದ ನೈ ಬಟ್ ಎಲ್ಲರೂ ಆ ಎಕ್ವಿಪ್ಮೆಂಟ್ ತಗೊಂಡು ಅಷ್ಟು Dura, um, Hogadu, and you know we have to climb a fort to take all of these equipments with the gimbal and with the uh, um, cameras. It was really difficult, but I think, ಫೈನಲಿ ನಾವು ವಿಜುವಲ್ಸ್ ನೋಡುವಾಗ ನಮ್ಗೆ ಗೊತ್ತಾಗುತ್ತೆ ದಟ್ ಯು ನೋ ಇಟ್ ಡೆಫಿನೆಟ್ಲಿ ಈಸ್ ಟೀಮ್ ವರ್ಕ್ ಈವನ್ ಮೇಕಪ್ ಮೈ ಮೇಕಪ್ ವಾಸ್ ಮೆಲ್ಟಿಂಗ್ ಬಟ್ ಯು ನೋ ಟು ಹ್ಯಾವ್ ಸಮ್ಬಡಿ ಕಮ್ ಆ್ಯಂಡ್ ಟಚ್ ಯುವರ್ ಮೇಕಪ್ ಯುವರ್ ಹೇರ್ ಐ ಫೀಲ್ ಲೈಕ್ ದ ಕ್ರೆಡಿಟ್ ಜಸ್ಟ್ ಡಜನ್ ಗೋ ಟು ಆ್ಯಕ್ಟರ್ಸ್ ಎಟ್ ದಿ ಎಂಡ್ ಆಫ್ ದ ಡೇ ಐ ಥಿಂಕ್ ಇಟ್ ಇಸ್ ದ ಟೀಮ್ ಬಿಕಾಸ್ ವಾಟ್ ಯು ಸಿ ಫೈನಲಿ ಈಸ್ ಟೀಮ್ ವರ್ಕ್ ಸೊ ಹಾಗಾಗಿ ನಮ್ಗೆ ತುಂಬ ಖುಷಿ ಆಗ್ತಾ ಇದೆ ಆ್ಯಂಡ್ ಪ್ಲೀಸ್ ಸಪೋರ್ಟ್ ಮಾಡಿ ಎಲ್ಲರೂ ಥಿಯೇಟರ್ಸ್ಗೆ ಬನ್ನಿ ನಮ್ಮ ಸಿನಿಮಾ ನೋಡಿ ಇಷ್ಟ ಆದರೆ ಸೋಷಿಯಲ್ ಮೀಡಿಯಲ್ಲಿ ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆ ಬನ್ನಿ ಸಿನಿಮಾ ನೋಡಿ ಥ್ಯಾಂಕ್ ಯು ಸೋ ಮಚ್ ಐಮ್ ಆ್ಯಕ್ಚುಲಿ ರನ್ನಿಂಗ್ ಅ ಲಿಟಲ್ ಲೇಟ್ ನನಗೆ ಕೇರಳ ಹೋಗಬೇಕು ಐ ಹ್ಯಾವ್ ಅ ಫ್ಲೈಟ್ ಟಿಕ್ಯಾಟ್ ಸೊ ಹಾಗಾಗಿ ಐ ಆಮ್ ರಶಿಂಗ್ ಮೈ ವರ್ಡ್ ಬಟ್ ಥ್ಯಾಂಕ್ ಯು ಸೋ ಮಚ್ ಫಾರ್ ಬೀಂಗ್ ಅಂಡರ್ಸ್ಟ್ಯಾಂಡಿಂಗ್ ಆ್ಯಂಡ್ ಪೇಶೆಂಟ್ ವಿತ್ ಅಸ್ ಆ್ಯಂಡ್ ದ ಟೀಮ್ ಥ್ಯಾಂಕ್ ಯು ಸೋ ಮಚ್ ಸಿ ಯು ಆನ್ ದ ಸೆವೆಂತ್ ಆಫ್ ಫೆಬ್ರವರಿ ಸುದ್ದಿ ಖಚಿತ ನ್ಯಾಯ ನಿಶ್ಚಿತ